ಮಂಡ್ಯ ಜಿಲ್ಲೆಯಲ್ಲಿ ನಳನಳಿಸುತ್ತಿರುವಂತಹ ಗಗನಚುಕ್ಕಿ ಜಲಪಾತ ಜಲಪಾತೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಮಳವಳ್ಳಿ ಶಾಸಕರಾಗಿರ್ತಕ್ಕಂಥ ಪಿ ಎಂ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜಲಪಾತೋತ್ಸವ ದಿನಾಂಕ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿನಂದು ಅದ್ದೂರಿಯಾಗಿ ಜರುಗಿತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ಎರಡನೇ ದಿನದ ಕಾರ್ಯಕ್ರಮವನ್ನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಟಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡಿದರು ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಕಲಾವಿದರು ರಾಜಕಾರಣಿಗಳು ಹಾಗೂ ವಿವಿಧ ಗಣ್ಯ ಮಾನ್ಯರು ಭಾಗವಹಿಸಿದ್ದರು ಈ ಕಾರ್ಯಕ್ರಮದಲ್ಲಿ ಖ್ಯಾತ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಗಂಗಾವತಿ ಪ್ರಾಣೇ ಸೇರಿದಂತೆ ಅವರ ಎಲ್ಲಾ ತಂಡದವರು ಭಾಗವಹಿಸಿದರು ಈ ಕಾರ್ಯಕ್ರಮದಲ್ಲಿ ಗಂಗಾವತಿ ಪ್ರಾಣೇಶ್ ಅವರ ಹಾಸ್ಯ ಮಂಜರಿ ಹೇಗಿತ್ತು ಕೆಳ್ಕೊಂಡು ಬರೋಣ ಬನ್ನಿ ನಾನು ಕರ್ನಾಟಕದ ನಾಲ್ಕು ನೂರು ಊರುಗಳನ್ನು ಸುತ್ತಿದ್ದೀನಿ ಕಾರ್ಯಕ್ರಮಗಳ ಸಂಖ್ಯೆ ಕೂಡ ನಾಲ್ಕು ಸಾವಿರ ಇಷ್ಟು ಅದ್ಧೂರಿಯಾಗಿರ್ತಕ್ಕಂಥ ಇಷ್ಟು ಜನಸಂದಣಿಯಿಂದ ಕೂಡಿರ್ತಕ್ಕಂಥ ಕಾರ್ಯಕ್ರಮ ಇವತ್ತೇ ಮೊದಲು ನಾನು ನೋಡ್ತಿರೋದು ಗಲಾಟೆ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಿದ್ದೀನಿ ಸೈಲೆಂಟಾಗಿ ಕೂತೋರು ಕೂತೆ ಬಿಟ್ಟಾರೆ ಗಲಾಟೆ ಮಾಡೋರು ಮಾಡದೆ ಮಾಡ್ತಾರೆ ಗೋಝಾರ್ ಗೋಝೆ ಗೋಝು ಕಮ್ಮರ್ ಕಮ್ಮೆ ಕಮ್ಸು ಅಂತ ಹೋಗೋರು ಹೋಗೇ ಇದಾರೆ ಬರೋರು ಬರ್ತಾನೆ ಇದಾರೆ ಆದರೂ ತುಂಬ ಆಸಕ್ತಿಯಿಂದ ಕೆಲವು ಜನ ಕೇಳ್ತಾ ಇದ್ದೀರಿ ಅದು ಭಾಳ ಸಂತೋಷ ಇಷ್ಟು ದೊಡ್ಡ ಸಭೆಯಲ್ಲಿ ಸಾಹಿತ್ಯ ಹೇಳೋದು ಭಾಳ ಕಷ್ಟ ಇಲ್ಲಿ ನೋಡಿ ಬರೀ ಜೈಕಾರ ಹಾಕ್ತೀವಿ ಹೌದಾ ಜೈವಾಗಲಿ ಜೈವಾಗಲಿ ಇಲ್ಲಿ ಸ್ಕೂಲ್ ಟೀಚರ್ ಇದ್ದೀರಾ ಯಾರಾದರೂ ಸ್ಕೂಲ್ ಟೀಚರ್ ಸ್ಕೂಲ್ ಮೇಡಮ್ ಇದೀರಾ ಸ್ವಲ್ಪ ಕೈ ಮೇಲೆ ಎತ್ತಿ ವೆರಿ ಗುಡ್ ಒಂದು ಎರಡು ಮೂರು ನಾಲ್ಕು ಐದು ಆ ಮಗು ಎತ್ತ ದೊಡ್ರಿ ಮಗು ಎತ್ತಬಡೋಣ ಅದು ಟೀಚರ್ ಅಲ್ಲ ಈ ಶಾಲೆ ಟೀಚರ್ಗೇನು ಅಂದರೆ ಶಿಶು ವಿಹಾರ ನಡೆಸ್ತಿರ್ತಾರೆ ಕಾನ್ವೆಂಟ್ ಅವ್ರಿಗೆ ಹೇಳ್ತಿರ್ತಾರೆ ನಾನು ಕೆಲವು ಹೇಳ್ಕೊಡ್ತೀನಿ ಆ ಥರ ಪ್ರಾರ್ಥನೆ ಮಾಡ್ತಾ ನಾವು ಊರಲ್ಲೆಲ್ಲ ಪ್ರಭಾತ್ ಬೇರಿ ಮಾಡೋಣ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ಸರಿ ಹೊರಟ್ರವ್ರು ಏನು ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗಲಿ ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗಲಿ ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಇಷ್ಟೇ ಮೇಡಮ್ ಹೇಳ್ಕೊಟ್ಲು ಮಕ್ಕಳೇ ನಾವು ಇಡೀ ಮಳವಳ್ಳಿ ಎಲ್ಲ ಸುತ್ತಾಕ್ಬೇಕಾಗಿದೆ ದಯವಿಟ್ಟಿದ್ದನ್ನು ನೀವು ಹೇಳಬೇಕು ಓಕೆ ಮೇಡಮ್ ಓಕೆ ಮೇಡಮ್ ಹೊರಟರು ಎಲ್ಲ ಚೆನ್ನಾಗಿತ್ತು ಮಹಾತ್ಮ ಗಾಂಧೀಜಿಯವರಿಗೆ ಜೈವಾಗಲಿ ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಒಂದು ಐದಾರು ರೌಂಡ್ ಆದಮೇಲೆ ಆ ಟೀಚರ್ಗೆ ಪಾಪ ನೀರಡಿಕೆ ಆಯಿತು ಇನ್ನೊಬ್ಬ ಟೀಚರ್ನ ಕರೆದು ಬಾಕಣೆ ನೀನು ಸ್ವಲ್ಪ ಕೂಗು ನಾನಿಲ್ಲಿ ಬಾತ್ರೂಮ್ಗೆ ಹೋಗಿ ಸ್ವಲ್ಪ ನೀರು ಕುಡಿದು ಬರ್ತೀನಿ ಅಂತ ಸರಿ ಅವಳಿಗೆ ಏನಾಗ್ಬಿಡ್ತು ಅಂದರೆ ಮೊದಲನೇದು ಯಾವುದು ಎರಡನೇದು ಯಾವುದು ಕನ್ಫ್ಯೂಷನ್ ಹೋದ್ರೆ ಆಗಲೇ ಬೆಂಗಳೂರು ಮುಟ್ಕೊಂಡ್ರು ಅವಳೇನಬಿಟ್ಲು ಶಾಲೆ ಬಿಟ್ಟ ಮಕ್ಕಳಿಗೆ ಜೈವಾಗಲಿ ಮಹಾತ್ಮ ಗಾಂಧೀಜಿಯವರನ್ನು ಶಾಲೆಗೆ ಸೇರಿಸಿ ಇಲ್ಲಿ ಟೀಚರ್ ಯಾರಾದರೂ ಇದ್ರೆ ನೀವು ಲೈನ್ ಬಿಡುವಾಗ ಅವ್ರಿಗೆ ಬೇರೆದನ್ನು ಹೋಗಿ ಎರಡನೇದು ಸಮಯ ಇನ್ನೂ ಸಾಕಷ್ಟು ಜನ ಕಲಾವಿದರು ಕಾಯ್ತಿದ್ದಾರೆ ಇವತ್ತು ಇಲ್ಲಿ ಇಷ್ಟು ಜನ ಹೆಣ್ಮಕ್ಕಳಿದ್ದೀರಮ್ಮ ದಯವಿಟ್ಟು ಆ ಫೋಕಸ್ ಬಿಡಿ ಸರ್ ಇಲ್ಲಿ ಕರೆ ಕಾರ್ಯಕ್ರಮ ಆಗಲ್ಲ ದಯವಿಟ್ಟು ಅಲ್ಲೇನೋ ಹಾಕಬೇಡಿ ಯಾಕಂದ್ರೆ ನಮ್ದು ಮಾತು ಡ್ಯಾನ್ಸ್ ಆದರೆ ವ್ಯಾಯಾಮ ಆಯಿತು ಅಂತ ನಾವು ಮಾಡಿಬಿಡ್ತಿದ್ವಿ ಮಾತಾಡೋದ್ರಿಂದ ಕಷ್ಟ ದಯವಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಡಿ ಇಷ್ಟು ಜನ ಇದ್ದೀರಿ ಇಷ್ಟು ಸೀರಿಯಲ್ ನೋಡ್ತೀರಿ ಬಹಳ ಪುಣ್ಯ ನಮ್ದು ಇವತ್ತು ಹೆಣ್ಣು ಮಕ್ಕಳು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ ಅವ್ರದೇ ಸಂಖ್ಯೆ ಜಾಸ್ತಿ ಇದೆ ಯಾಕೆ ಇವತ್ತು ಯಾವ ಸೀರಿಯಲ್ಲು ಇಲ್ಲ ಸೀರಿಯಲ್ ಇದ್ದಿದ್ರೆ ನಮ್ಮ ಅಪ್ಪನ ಹಣೆ ಯಾರೂ ಬರ್ತಿರಲಿಲ್ಲ ಸೀರಿಯಲ್ ಬಿಟ್ಟು ಬರೋಕ್ಕೆ ಸಾಧ್ಯನೇ ಇಲ್ಲ ನೀವು ಗಂಡ ಮಕ್ಕಳನ್ನ ಬಿಡ್ತಾರಾಗಲಿ ಸೀರಿಯಲ್ ಬಿಡಲ್ಲ ಆದ್ರೆ ನಾವು ಗಂಡಸ್ರಲ್ಲ ಹೊರಗಡೆ ಗೆಳೆಯ ವಿಸಿಲ್ ಹಾಕಿ ಬರೋ ತೀರ್ಥಕ್ಕೆ ಹೋಗೋಣ ಅಂದರೆ ಮನೆ ಮಠ ಹೆಂಡತಿ ಮಕ್ಕಳು ಎಲ್ಲರನ್ನ ಬಿಟ್ಟು ಹೊರಗಡೆ ಬರುತ್ತೆ ಹೌದಾ ಇಷ್ಟು ಸೀರಿಯಲ್ಲು ನೋಡ್ತೀರಮ್ಮ ನೀವು ಮಧ್ಯಾಹ್ನ ಹೊಸ ರುಚಿ ಅಂತ ಒಂದು ಸೀರಿಯಲ್ ಬರುತ್ತೆ ಹೊಸ ರುಚಿ ಅದನ್ನು ನೋಡಿ ನಿಮ್ಮ ಗಂಡ ಮಕ್ಕಳಿಗೆ ಅಡುಗೆ ಮಾಡಿ ಬಡಿಸಿದವರು ಇದ್ದೀರಾ ಯಾರಾದರೂ ಸ್ವಲ್ಪ ಕೈ ಮೇಲೆ ಎಲ್ಲ ಚಾನಲ್ಗಳಲ್ಲಿ ಬರ್ತದೆ ಹೊಸ ರುಚಿ ಅದನ್ನ ನೋಡಿ ಗಂಡ ಮಕ್ಕಳಿಗೆ ರುಚಿ ರುಚಿಯಾಗಿ ಮಾಡಿ ಬಡಿಸ್ತಾರ ಸ್ವಲ್ಪ ಕೈ ಮೇಲೆ ಈ ಕಡೆ ಒಂದು ಎರಡು ಮೂರು ನಾಲ್ಕು ಗಂಡ ಬಡ್ರಯ್ಯ ಗಂಡ ಸೆತ್ಬಡ್ರಿ ನಾ ಹೆಣ್ಮಕ್ಳಿಗೆ ಹೇಳ್ತೀನಿ ಓ ಈ ಕಡೆ ಒಂಬತ್ತು ಜನ ಸಿಕ್ಕರು ಈ ಕಡೆ ಹೊಸ ರುಚಿ ನೋಡಿ ಅಡಿಗೆ ಮಾಡಿ ಗಂಡ ಮಕ್ಕಳಿಗೆ ಬಡಿಸೋ ಹೆಣ್ಮಕ್ಳು ಯಾರಿದ್ದೀರಿ ಒಂದು ಎರಡು ಮೂರು ಈ ಕಡೆ ಒಂಬತ್ತು ಈ ಕಡೆ ಒಂಬತ್ತು ಕರೆಕ್ಟ್ ಹದಿನೆಂಟಾಯ್ತು ವೆರಿ ಗುಡ್ ಭಾಳ ಸಂತೋಷ ಚಪ್ಪಾಳೆ ತಟ್ರಿ ಅವ್ರಿಗೋಸ್ಕರ ತೀರಾ ಹಿಂದೆ ಯಾರಿದೀರ ನಮಗೆ ಗೊತ್ತಿಲ್ಲ ಈ ಕಡೆ ಒಂಬತ್ತು ಈ ಕಡೆ ಒಂಬತ್ತು ಕೈ ಎತ್ತಿ ಹೊಸ ರುಚಿನ ಅಡುಗೆ ಮಾಡೋ ಹೆಂಡಂದ್ರ ಇದಾರಲ್ಲ ಅವ್ರ ಹೆಂಡ್ರೆ ಗಂಡಂದ್ರು ಆ ಅಡಿಗೆನ ತಿಂದು ಬದುಕದವ್ರಿದ್ದೀರಾ ಸಾಧ್ಯ ಇಲ್ಲ ದಯವಿಟ್ಟು ಟಿ ವಿ ನೋಡಿ ಅಡಿಗೆ ಮಾಡಬಾರ್ದು ಮನೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಅತ್ತೆ ತಾಯಿನ ನೋಡಿ ಅಡುಗೆ ಮಾಡಬೇಕು ಅವರು ಕಲಿಸ್ತಾರೆ ಅಡುಗೆನ ಪುಸ್ತಕಗಳು ಕೂಡ ಕಲಿಸೋಲ್ಲ ನಾನು ಏನು ನೋಡೋಣ ಇದಿಷ್ಟು ಜನ ನೋಡ್ತಾರೆ ಅಂತ ಒಂದು ದಿವಸ ನೋಡಿದೆ ಬಂದ್ಲು ಒಂದು ಹುಡುಗಿ ಅವಳು ಕೈಕಾಲು ಇಷ್ಟಿಷ್ಟಿದೆ ಸ್ಕರ್ಟು ಬಾಬ್ಕಟ್ಟು ಒಂದು ಜಂಪೆ ಕೂದಲು ಮೇಲೆ ಬಿದ್ದಿದೆ ಅದನ್ನು ಹಿಂಗೆ ಅನ್ಕತ್ತಾಳೆ ಮತ್ತೆ ಅದು ಬೀಳುತ್ತೆ ಹಿಂಗೆ ಅನ್ಕತ್ತಾಳೆ ಬೀಳ್ ಇಷ್ಟೇ ಓಹ್ ಬನ್ನಿ ಮೇಡಮ್ ಇವತ್ತು ಮಳವಳ್ಳಿಯ ಜನರು ತುಂಬ ಜನ ಸೇರಿದ್ದಾರೆ ಈ ಕಾರ್ಯಕ್ರಮದಲ್ಲಿ ನೀವು ಇವರಿಗೆ ಯಾವ ಅಡುಗೆ ಮಾಡೋದು ಹೇಳ್ಕೊಡ್ತೀರ ಅವಳಿಗೆ ಹದಿನೇಳು ಹದಿನೆಂಟು ವರ್ಷ ಮಾಡಿದ್ದು ತಿಂದರೆ ಸಾಕಾಗಿದೆ ಅವಳು ಅಂತೋಳು ಅಡುಗೆ ಹೇಳ್ಕೊಡ್ತಾಳೆ ಓಹ್ ಹೇಳಿ ಮೇಡಮ್ ಯಾವ ಅಡುಗೆ ಹೇಳ್ಕೊಡ್ಬೇಕು ನಾನು ಇವತ್ತು ಮಳವಳ್ಳಿ ಇಲ್ಲ ಜನರಿಗೂ ಹ್ಮ್ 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 ನೀವು ವೈಟ್ ರೈಸ್ ಮಾಡೋದು ಹೇಳ್ಕೊಡ್ತೀನಿ ಎಂಥ ಅಡಿಗೆ ರೀ ಹಾ ಗಜ್ಜಾಯ ಅಲ್ಲ ಹೋಳಿಗೆ ಅಲ್ಲ ಬೋಂಡಾ ಅಲ್ಲ ಮೈಸೂರು ಅಲ್ಲ ವೈಟ್ ರೈಸ್ ಮಾಡೋದು ಓ ಹೇಳಿ ಮೇಡಮ್ ಜನ ಎಲ್ಲ ಕಾಯ್ತಿದ್ದಾರೆ ವೈಟ್ ರೈಸ್ ಹ್ಯಾ ಮಾಡಬೇಕು ವೈಟ್ ರೈಸ್ ಮಾಡಬೇಕಾದ್ರೆ ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕಿಚನಿಗೆ ಹೋಗಬೇಕು ಏನು ನಮ್ಮವರೆಲ್ಲ ಟಾಯ್ಲೆಟ್ಗೆ ಹೋಗ್ತಾರೆ ಪಕ್ಕದಲ್ಲಿರೋಳು ಓ ಕಿಚನಿಗೆ ಹೋಗ್ಬೇಕಾ ಓ ವೆರಿ ಗುಡ್ ಮೇಡಮ್ ಫಸ್ಟ್ ಸ್ಟೆಪ್ ಚೆನ್ನಾಗಿದೆ ಸೆಕೆಂಡ್ ಸ್ಟೆಪ್ ಮೇಡಮ್ ಸೆಕೆಂಡ್ ಸ್ಟೆಪ್ ಮೇಡಮ್ ಸ್ಟವ್ ಹಚ್ಚಬೇಕು ಗ್ಯಾಸ್ ಹಚ್ಚಬೇಕು ಓ ನಾವು ಮನೆಗೆ ಬೆಂಕಿ ಹಚ್ತಾಯಿದ್ವಿ ಆಮೇಲೆ ಆ ಸ್ಟವ್ ಮೇಲೆ ಪಾತ್ರೆ ಇಡಬೇಕು ಓ ಪಾತ್ರೆ ಇಡಬೇಕಾ ನಾವು ನಮ್ಮ ಗಂಡನ್ನೇ ಇದ್ವಿ ಆಮೇಲೆ ಅದರಲ್ಲಿ ವಾಟರ್ ಹಾಕ್ಬೇಕು ಬಿಸ್ಲರಿ ವಾಟ್ರ್ ಹಾಕ್ಬೇಕು ಇವು ನಾವು ಓ ವಾಟ್ರ್ ಹಾಕಬೇಕಾ ಎಷ್ಟು ಹಾಕಬೇಕು ನೀವು ಮನೇಲಿ ಎಷ್ಟು ಜನ ಇದ್ದೀರಿ ಅದ್ರ ಮೇಲೆ ಕ್ವಾಂಟಿಟಿ ಮೇಲೆ ವಾಟ್ರ್ ಪರ್ಸೆಂಟೇಜ್ ಇರುತ್ತೆ ಐದಾರು ಜನ ಇದ್ದರೆ ದೊಡ್ಡ ಡಬರಿಲಿ ಇಡಬೇಕು ನೀವು ಗಂಡ ಹೆಂಡ್ತಿ ಗೂಬೆ ಥರ ಇಬ್ಬರೇ ಇದ್ದರೆ ಎರಡು ಲೋಟ ಸಾಕು ಓಕೆ ಆಮೇಲೆ ಆಮೇಲೆ ಏನು ಮಾಡಬೇಕು ಫ್ಲೇಮ್ ಜಾಸ್ತಿ ಮಾಡಬೇಕು ವಾಟ್ರ್ ಬಾಯ್ಲ್ ಆಗಬೇಕು ಓ ಬಾಯ್ಲ್ ಆಗಬೇಕಾ ಎಲ್ಲ ಹಂಗೆ ಎಲ್ಲಿವರೆಗೂ ಬಾಯ್ಲ್ ಆಗಬೇಕು ಬಬ್ಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು ಈ ಬಬ್ಬಲ್ಸ್ ಬರೋವರೆಗೂ ಬಾಯ್ಲ್ ಆಗಬೇಕು ಅನ್ನೋದಕ್ಕೆ ಕನ್ನಡದಲ್ಲಿ ಏನಂತಾರೆ ಯಾರು ಹೇಳ್ತೀರಿ ಹೇಳಿ ನೋಡೋಣ ಗುಳ್ಳೆ ಬರಬೇಕು ವೆರಿ ಗುಡ್ ಹಾಂ ಕುಣಿಬೇಕಾ ಅಲ್ಲ ಹಾಂ ಕುದಿಬೇಕು ಹಾಂ ಹ್ಯಾ ಕುದಿಬೇಕಾ ಕುದಿಯೋದಕ್ಕೊಂದು ಶಬ್ದ ಇದೆ ಕನ್ನಡದಲ್ಲಿ ಪತ ಪಥ ಅಲ್ಲೋ ಹಾಂ ಕ್ವಾತ ಕ್ವಾತ ಪಥ ಪಥ ಬೇರೆ ಕ್ವಾತ ಕ್ವಾತ ಕೆಲವು ಕಡೆ ಕ್ವಾತ ಕ್ವಾತ ಅಂತಾರೆ ಇನ್ನು ಕೆಲವು ಕಡೆ ಕಥ ಕಥ ಅಂತಾರೆ ತಕ ತಕ ಅಲ್ಲ ಓ ಹೌದು ಆಮೇಲೆ ಮೇಡಮ್ ಮೇಡಮ್ ಗುಳ್ಳೆ ಎಷ್ಟಾಗಿದೆ ಅಂತ ಎಣಿಸ್ಬೇಕಲ್ಲ ಹೇಗೆ ಓ ಎಣಸಕ್ಕಾಗಲ್ಲ ಅದನ್ನು ನಿಮ್ಮ ಅಂದಾಜು ಮೇಲೆ ತಿಳ್ಕೊಳ್ಬೇಕು ಬಾಯಿಲ್ಡ್ ವಾಟರ್ನಲ್ಲಿ ರೈಸ್ ಹಾಕಬೇಕು ಬಿಗ್ ಸ್ಪೂನ್ನಿಂದ ಲೆಫ್ಟ್ ಟು ರೈಟ್ ರೈಟ್ ಟು ಲೆಫ್ಟ್ ಟರ್ನ್ ಮಾಡಬೇಕು ಓ ಟರ್ನ್ ಮಾಡಬೇಕಾ ಅಂದ ತಕ್ಷಣ ಬೆಂಗಳೂರು ಜನ ಸಿಗ್ನಲ್ಸ್ ಬರುತ್ತಾ ಅಲ್ಲಿ ಇಲ್ಲ ಆ ಪಾತ್ರೆಯಲ್ಲಿ ಸಿಗ್ನಲ್ಸ್ ಬರಲ್ಲ ಇದೆಲ್ಲ ಮಾಡಿ ಅದ್ರ ಮೇಲೆ ಮು ಸೈಲೆಂಟಾಗಿ ಅದ್ರ ಮೇಲೆ ಮುಚ್ಚಬೇಕು ಬಾಯಿ ಮುಚ್ಬೇಕಾ ನಾವು ಮುಚ್ಕೋಬೇಕಾ ಐದು ನಿಮಿಷ ಬಿಟ್ಟು ಅದನ್ನ ತೆಗೆದು ನೋಡ್ತಾರೆ ಗೋಂದು ಥರ ಆಗಿದೆ ಓ ಇದು ಲಿಕ್ವಿಡ್ ರೈಸ್ ಆಗೋಯಿತು ಓ ಮೇಡಮ್ ನೆಕ್ಸ್ಟ್ ಏನು ಮಾಡಬೇಕು ಗಂಡ ಬರೋದ್ರೊಳಗಡೆ ಇದನ್ನು ಚರಂಡಿಗೆ ಚೆಲ್ಲಬೇಕು ಪಾಪ ಎಪ್ಪತ್ತು ಎಪ್ಪತ್ತೈದು ರೂಪಾಯಿ ಕೆ ಜಿ ಅಕ್ಕಿ ಆಗಿದೆ ಬಂದ ಮೇಲೆ ಅದಕ್ಕೆ ಅಡಿಗೆಯನ್ನ ನೀವು ಕಲಿಬೇಕಾದರೆ ದಯವಿಟ್ಟು ನಿಮ್ಮ ಅತ್ತೆ ತಾಯಿಯನ್ನು ಸಂಪರ್ಕಿಸಿ ಅಥವಾ ಪುಸ್ತಕ ಓದಾದರೂ ಮಾಡ್ರಿ ಟಿ ವಿ ನೋಡಿ ಅಥವಾ ಯಾರೋ ಬಂದು ಮಾಡ್ತಾರೆ ಮಾಡೋಕೆ ನೀವು ಕೂಡ ಅಡಿಗೆಯನ್ನು ಕಲಿಬೇಕು ಅಡಿಗೆ ಮಾಡೋದ್ರಲ್ಲಿ ಗಂಡಸರೇ ಹೆಚ್ಚು ನಳಪಾಕ ಅಂತಾರೆ ಮಹಿಳಾ ಪಾಕ ಅಂತ ಏನೂ ಅನ್ನಲ್ಲ ನಳಪಾಕ ಎಂದರೆ ಯಾರು ಮಾಡಿದರು ಅಡಿಗೆ ಮಾಡಿದರು ಅಡಿಗೆ ಭಟ್ಟನಾಗಿದ್ದಂಥವ್ರು ಯಾರು ಮಹಾಭಾರತದಲ್ಲಿ ಆ ಹನುಮಂತ ಭೀಮಸೇನ ನಮಗೆ ಭೀಮಸೇನ ಯಾರು ಹನುಮಂತ ಯಾರು ಡಿಫ್ರೆನ್ಸ್ ಗೊತ್ತಿಲ್ಲ ಈ ಮಕ್ಕಳು ಮಹಾಭಾರತ ರಾಮಾಯಣ ಹೋದ್ರೆ ಬರೀ ತಿಕ್ಕದೆ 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 ಹೌದಾ ದಯವಿಟ್ಟು ಮಕ್ಕಳ ಕೈಯಲ್ಲಾಗಲಿ ನಿಮ್ಮ ಕೈಯಲ್ಲಾಗಲಿ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ನಾವು ಇವತ್ತು ಮೂರು ಜನ ಇಷ್ಟು ಜನರ ಮುಂದೆ ನಿಂತು ಅನೇಕ ಜನ ಹಿರಿಯರಿದ್ದೀರಿ ಪ್ರೊಫೆಸರ್ ಇದ್ದೀರಿ ಲೆಕ್ಚರ್ ಇದ್ದೀರಿ ಪ್ರಿನ್ಸಿಪಾಲ್ ಇದ್ದೀರಿ ಒಂದೊಂದು ಸಬ್ಜೆಕ್ಟ್ನಲ್ಲಿ ಅಥಾರಿಟಿ ಸಾಧಿಸಿದಂಥವ್ರು ಇದ್ದೀರಿ ನಿಮ್ಮಂಥವ್ರನ್ನ ಅಲ್ಲಿ ಕೆಳಗಡೆ ಕೂರಿಸಿ ನಾವು ಮೇಲೆ ನಿಂತು ಮಾತಾಡ್ತಿದ್ವಿ ಅಲ್ಲ ಇದೆಲ್ಲ ಶಕ್ತಿ ನಮ್ಮದಲ್ಲ ಕನ್ನಡ ಸಾಹಿತ್ಯಕ್ಕೆ ಸಲಬೇಕಾಗಿರ್ತಕ್ಕಂಥ ಗೌರವ ಇದೆ ತಲೆಯಲ್ಲಿ ವಿಷಯ ತುಂಬಿಕೊಂಡ್ರೆ ನೀವು ಹೀಗೆ ಮಾತಾಡ್ತೀರ ಬರೀ ಜಾಬ್ ಹಿಡಿಯೋದಲ್ಲ ಇವತ್ತು ಇಡೀ ಕರ್ನಾಟಕದಲ್ಲಿ ನಾವು ಅಡ್ಡಾಡ್ತಾ ನಾಲ್ಕು ಸಾವಿರ ಕಾರ್ಯಕ್ರಮ ಕೊಟ್ಟಿದ್ದೀವಿ ನಾಲ್ಕು ನೂರ ಮೂವತ್ತೆರಡು ಊರು ಅಡ್ಡಾಡಿದ್ದೀವಿ ಅಮೇರಿಕ ಇಂಗ್ಲೆಂಡ್ಗೆ ನಾವು ಡಾಕ್ಟರ್ ಹತ್ರ ಹೋಗಿಲ್ಲ ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಹೋಗಿಲ್ಲ ಅಲ್ಲಿರೋ ಜನರನ್ನ ನಗಿಸಿ ಅವ್ರ ಹೊಟ್ಟೆಯಲ್ಲಿ ಅಲ್ಸರ್ ಆಗದಾಗ ನೋಡ್ಕೊಂಡಿದೀವಿ ನಗಬೇಕು ಯಾವ ಮನುಷ್ಯ ಗಹಗೈಸಿ ದಿನ ನಗತಾನೋ ಈ ವಿಷಯಕ್ಕೆ ನಂಬರ್ ಒನ್ ಹೆಣ್ಮಕ್ಳು ಅವರಷ್ಟು ನಗೋರು ಯಾರು ಇಲ್ಲ ನೋಡಿ ಎಷ್ಟು ನಗ್ತಿದ್ದಾರೆ ನೋಡಿ ಬೇಕಾದರೆ ಈಗಲ್ಲ ಆಮೇಲೆ ನೋಡಿ ಈಗ ಯಾರು ಸರ್ ಯಾರು ನಗ್ತಿದ್ದಾರೆ ತೆಗೆದು ನಿಲ್ಬೇಡಿ ಅದಕ್ಕೆ ಜೀವನದಲ್ಲಿ ನಗ ನಗ್ತಾ ಇದ್ದರೆ ಆರೋಗ್ಯವಾಗಿರ್ತದೆ ಎಷ್ಟೇ ಕಷ್ಟ ಬರಲಿ ನೋಡಿ ಇಷ್ಟು ಕಷ್ಟ ಇದೆ ನನಗೆ ಕೇಳೋರು ಕೇಳ್ತಾರೆ ಮಾತಾಡೋರು ಮಾತಾಡ್ತಾರೆ ಆದರೂ ನಮ್ಮ ಪಾಡಿಗೆ ನಾವು ಕೇವಲ ಮುಂದಿನ ರೋ ಹಿಡಿದು ಮಾತಾಡ್ತಿದ್ದೀನಿ ಹೌದಾ ಅವ್ರದ್ದು ಎಲ್ಲೋಕಪ್ಪ ಅಲ್ಲಿರೋರು ಕೆಲವರು ಕೇಳ್ತಿರ್ತಾರೆ ಇಂಥ ಜಾತ್ರೆಯಲ್ಲಿ ಇಂಥ ಅದ್ಧೂರಿ ಕಾರ್ಯಕ್ರಮದಲ್ಲಿ ಮಾತಾಡೋದು ಬಹಳ ಕಡಿಮೆ ಅನೇಕ ವಿಷಯ ಇದೆ ಒಬ್ಬೊಬ್ಬರು ಒಂದೊಂದು ಗಂಟೆ ಮಾತಾಡ್ತೀವಿ ನಾವು ಇಲ್ಲೇನಾದರೂ ಹಾಗೆ ಮಾತಾಡಿದರೆ ಉಳಿದು ಕಲಾವಿದರು ಎಲ್ಲ ಬಂದು ನಮ್ಮ ತಲೆ ಮೇಲೆ ಗಂಟೆ ಬಾರಿಸ್ತಾರೆ ಅದಕ್ಕೆ ಇವತ್ತಿಗೆ ಎಷ್ಟು ಸಾಕು ಅಂತ ಹೇಳ್ತಾ ಇಂಥ ಅದ್ದೂರಿಯ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಜನಸ್ತೋಮವನ್ನು ಅಭಿಮಾನಿ ದೇವರುಗಳನ್ನ ರಾಜ್ಕುಮಾರ್ ಅವ್ರ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಇಂಥ ದೇವರುಗಳ ಮುಂದೆ ಮಾತಾಡೋ ಅವಕಾಶ ಕೊಟ್ಟದ್ದಕ್ಕಾಗಿ ಇಡೀ ತಂಡಕ್ಕೆ ಇಲ್ಲಿನ ಅಧಿಕಾರಿಗಳಿಗೆ ಇಲ್ಲಿನ ಜನರಿಗೆ ವಂದನೆಗಳನ್ನು ಶಿರಸಾಷ್ಟಾಂಗ ನಮಸ್ಕಾರಗಳು ತಿಳಿಸ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತಾ ಇದ್ದೇವೆ ಜೈ ಹಿಂದ್ ಜೈ ಕರ್ನಾಟಕ ಒಂದೇ ಒಂದು ವಿನಂತಿ ಯಾರೂ ಸೆಲ್ಫಿಗೆ ಬರಬಾರ್ದು ದಯವಿಟ್ಟು ಸೆಲ್ಫಿಗೆ ಬರಬಾರ್ದು ಸೆಲ್ಫಿ ತೆಗೆಸ್ಕೋಬಾರ್ದು ಯಾರು ಸೆಲ್ಫಿ ಅಂದರೆ ಸ್ವಾರ್ಥಿ ಅಂತ ಅರ್ಥ ಅದಕ್ಕೆ ದಯವಿಟ್ಟು ಎಲ್ಲಿದ್ದಿರೋ ಅಲ್ಲೇ ಇರಿ ಮುಂದಿನ ಕಾರ್ಯಕ್ರಮಗಳು ಗಮನಿಸಿ ಎಲ್ಲೆಲ್ಲಿಂದಲೋ ಕಲಾವಿದರು ಬಂದಿದ್ದಾರೆ ಎಷ್ಟು ಕಷ್ಟಪಟ್ಟು ಬಂದಿರ್ತಾರೆ ಗೊತ್ತಿಲ್ಲ ಅವರ ಕಷ್ಟಕ್ಕೆ ನೀವು ಕೂತು ನೋಡೋದೇ ಒಂದು ದೊಡ್ಡ ಬೆಲೆ ಹೊರತು ಕೊಡುವ ಸಂಭಾವನೆ ಅಲ್ಲ ಅವ್ರನ್ನ ಸಂತೋಷಪಡಿಸಿ ಅವರಿಗೆ ನಿಮ್ಮ ಚಪ್ಪಾಳಗಳ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಸಿರಿಗನ್ನಡಂ ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ ಎರಡ ಬಹುಶಃ ಸಮಯದ ಒಂದು ಅಭಾವವಿದೆ ಅವರ ಮಾತನ್ನ ಕೇಳಲಿಕ್ಕೆ ಇನ್ನೂ ನಮಗೆ ಸಮಯ ಬೇಕಾಗಿದೆ ಆದ್ರೆ ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮ ಬಹಳ ಇರೋದ್ರಿಂದ ಪ್ರಾಣೇಶ್ ಸರ್ ಅನ್ಯತಾ ಭಾವಿಸೋದಿಲ್ಲ ಅಂತ ನಾನು ಕೂಡ ಭಾವಿಸ್ತೇನೆ ನಿಮ್ಮ ಎಲ್ಲರ ಗಮನಕ್ಕೆ ಪ್ರಾಣೇಶ್ವರ್ ಕರೆದ ಕಾರ್ಯಕ್ರಮಕ್ಕೆಲ್ಲ ಹೋಗೋದಿಲ್ಲ ಅಭಿರುಚಿ ಉಳ್ಳಂತ ಕೇಳುಗರಿದ್ರೆ ಮಾತ್ರ ಹೋಗ್ತಾರೆ ಅವರಿಗೆ ಹಣ ಮುಖ್ಯ ಅಲ್ಲ ಸದಭಿರುಚಿಯ ಸಭಿಕರು ಮುಖ್ಯ ಸೊ ದಯಮಾಡಿ ಮಾನ್ಯ ಶಾಸಕರೇ ಬಂದಿದ್ದಾರೆ ವೇದಿಕೆಗೆ ಬಹಳ ಪ್ರೀತಿಯಿಂದ ಅವರನ್ನ ಗೌರವಿಸೋದಕ್ಕೆ ದಯಮಾಡಿ ನೆನಪಿನ ಕಾಣಿಕೆಯನ್ನ ನಲ್ಮೆಯ ಶಾಸಕರಾದಂಥ ಪಿ ಎಂ ನರೇಂದ್ರ ಸ್ವಾಮಿಯವರು ನೀಡಬೇಕು ನಮ್ಮ ನಾಡು ಕಂಡಂತ ಶ್ರೇಷ್ಠ ವಾಗ್ಮಿ ಹಾಸ್ಯ ಸಾಮ್ರಾಟ್ ನಗೆ ಮನೆಯ ಮಹಾರಾಜ ನವ ಪ್ರೀತಿಯ ಗಂಗಾವತಿ ಪ್ರಾಣೇಶ್ವರ ಅವ್ರಿಗೆ ಜೋರಾದ ಚೋಪಾ